ಸರ್ ಕೆಲವು ಕಾಂಗ್ರೆಸ್ ಶಾಸಕರು ದೆಹಲಿಗೆ ಹೋಗಿರೋ ಅಂದ್ರೆ ಸಚಿವರ ಸಮೇತ ದೆಹಲಿ ಹೋಗಿರೋ ವಿಚಾರ ದೊಡ್ಡ ಮಟ್ಟ ಸದ್ದಾಗ್ತಾ ಇದೆ ಹೈಕಮಾಂಡ್ ನ ಭೇಟಿ ಮಾಡಕ್ಕೆ ಹೋಗಿದ್ದಾರೆ ಚಲವರಾಯಸ್ವಾಮಿ ಭೇಟಿ ಸ್ವಾಮಿ ಹೋಗಿದಾರೆ ಎಲ್ಲೋ ಗೊತ್ತಿಲ್ಲ ನನಗೆ ಬಟ್ ಇವರೇ ಹೇಳಿದಾರಲ್ಲ ನೀವೇ ಶಿವಕುಮಾರ್ ನಾನು ಏನು ಉತ್ತರ ಹೇಳಿದ್ದು ಹೇಳಿ ಅಲ್ಲ ಹೋಗಿದ್ದಾರೆ ನಾಯಕತ್ವ ವಿಚಾರಕ್ಕೆ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡೋದಕ್ಕೆ ಚಲೋ ಸಮಿತಿ ಕೂಡ ಡೆಲ್ಲಿಲೇ ಇದ್ದಾರೆ ಹಾಗಾಗಿ ಡೆಲ್ಲಿಗೆ ಹೋಗಿದ್ದಾರೆ ನಾನು ಮಾತಾಡಿದೆ ಅವ್ರ ಜೊತೆ ಅಲ್ಲಿ ಇವತ್ತು ಮಾತಾಡಿದೆ ಇದರಲ್ಲಿ ಬಂದಿದ್ದರು ವಿಡಿಯೋ ಕಾನ್ಫರೆನ್ಸ್ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಕೂಡ ಬಂದಿದ್ದರು ಅವ್ರು ಮಾತಾಡಿದಾಗ ನಾನು ಬಂದಿರೋದು ಕೇಂದ್ರ ಸರ್ಕಾರದ ಕೃಷಿ ಸಚಿವರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರು

ನಾನು ಈಗ ಹೈಕಮಾಂಡ್ನವರು ತೀರ್ಮಾನ ಮಾಡೋದು ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ ಸರ್ಕಾರ ರಚನೆ ಮಾಡಿ ಪುನರ್ ರಿಸಪಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು ಹೈಕಮಾಂಡ್ ಹೈಕಮಾಂಡ್ನವ್ರು ಮಾತಾಡಿದಾರ ಏನು ಮಾಡೋಕ್ಕಾಗಲ್ಲ ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು ಈಗಲೂ ಹೋಗಿರ್ಬೇಕು ಅಂತಿಮವಾಗಿ ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನ ನಾನು ಕೇಳಬೇಕು ಡಿ ಕೆ ಶಿವಕುಮಾರ್ ಕೇಳಬೇಕು ಎಲ್ರು ಕೇಳಬೇಕು ಸಿದ್ದರಾಮಯ್ಯ

ನೀವು ಕರ್ಗೌರ ಅವಕಾಶ ಕೇಳಿದೀರ ಸರ್ ಯಾರು ನೀವು ಭೇಟಿ ಮಾಡೋದಕ್ಕೆ ಅವಕಾಶ ಬೆಂಗಳೂರು ಬರ್ತಾ ಇದ್ದಾರೆ ಇದಾರೆ ಬೆಂಗಳೂರು ಬರ್ತಾ ಇದಾರೆ ಬಂದಾಗ ನಾಳೆ ಭೇಟಿ ಮಾಡ್ತೀರಾ ಸಮಯ ಸಮಯ ಕೇಳಿದ್ರೆ ಹೇಗೆ ಸರ್ ಅಂತ ಕರಿಗವರla ಭೇಟಿ ಮಾಡೋದಕ್ಕೆ ಸಭೆಯ ಕೇಳಿದ್ರು ಸರ್ ಅಂತ. ಏನು ಇಷ್ಟೋ ಹೊತ್ತು ಗಂಟೆ ಇಳಿದಿನಯಾ ನಾಳೆ ಭೇಟಿ ಮಾಡ್ತೀನಿ ಅಂತ ಗೊತ್ತಾಗಲ್ಲ ನಿಮಗೆ. ಸರ್ ಈಗ ಸರ್ ಸರ್ ಡಿ ಕೆ ಸುಕುಮಾರ್ ಅವರು ಫಸ್ಟ್ ಪಟ್ಿದ್ರೇ ಆದ್ರೆ ಕೆಲ ಕಾಂಗ್ರೆಸ್ ಶಾಸಕರು ಪ್ರಮುಖವಾಗಿ ರಾಮನಗರ ಅವರು ವೈರನ್ಬಾಗ್ ಮಾತನಾಡಕ್ಕೆ ಮತ್ತೆ ಶುರು ಮಾಡಿದ್ದಾರೆ ಸೊ ಶಾಸಕರಗಳ ಮಾತಾಡಬೇಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿದ್ದು ಆದ್ರೂ ಮಾತಾಡ್ತಾ ಇದ್ದಾರೆ ಅಂತ. ಹೈಕಮಾಂಡ್ ಕಮಾಂಡರ್ ಹೇಳಿದರಾ? ಇಲ್ಲ. ಆ ಅವ್ರು ಏನ್ ಹೇಳ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು ಶಾಸಕರುಗಳು ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತದೆ ಅನ್ನೋದು ವಿಚಾರ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದು ಎಲ್ರು ಕೂಡ ಭದ್ರ ಆಗ್ಬೇಕು ಭದ್ರ ಮಂತ್ರಿಗಳು ಭದ್ರ ಆಗ್ಬೇಕು